Hello ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹ್ಯಾಂಡಲ್ ಬಾರ್ ಟೆಸ್ಟಿಂಗ್ ವಿಡಿಯೋ ಇವತ್ತು. ಬೇಸಿಕಲಿ ಏ ಒಂದು ಹ್ಯಾಂಡಲ್ ಬಾರ್ ಹಾಕಿದ್ಮೇಲೆ ಕಂಪ್ಲೀಟ್ ಫೀಡ್ಬ್ಯಾಕ್ ಕೊಡ್ತೀನಿ, ಏನಿದೆ ಏನು ಕತೆ ಅಂತ. ಸೋ ಫಾರ್ ಸಿಟಿಲಿ ಹೊಡ್ಕೊಂಬರ್ಬೇಕಂತೂ ಹೆವಿ ಕಂಫರ್ಟಬಲ್ ಆಗಿದೆ. Because full ಅಪ್ರೈಟಾಗಿ ಕೂತ್ಕೋತೀರಾ ನೀವು. ಆಬ್ವಿಯಸ್ಲಿ ಸ್ವಲ್ಪ ಲೀನ್ ಮಾಡೋಕ್ಕೆಲ್ಲ ಇದು ನೋಡ್ಬೇಕಾದ್ರೆ ನಿಮ್ಗೆ ಕಷ್ಟ ಅನ್ಸ್ಬೋದು, ಹಿಂಗೆ ಬಗ್ಸಾಡ್ಬೇಕಾದ್ರೆ ಕಷ್ಟ ಆಗುತ್ತೆ ಅಂತ. ಇಲ್ಲ, ಆ್ಯಕ್ಚುಲಿ ತುಂಬ ಈಸಿ ಇದೆ. Because handle ಬಾರು ನಿಮಗೆ ಇನ್ನೂ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಕೊಡುತ್ತೆ. ಟರ್ನಿಂಗ್ ರೇಡಿಯಸಲ್ಲಿ ಒಂದು ಇಪ್ಪತ್ತು ಪರ್ಸೆಂಟಷ್ಟು ಕಾಂಪ್ರಮೈಸ್ ಆಗಬೇಕು ಟರ್ನಿಂಗ್ ರೇಡಿಯಸ್ಸು. ಯಾಕಂದರೆ ನಾವು ಹೈಟ್ ಕಮ್ಮಿ ಇರೋದ್ರಿಂದ ನೀವು ತಿರ್ಸ್ಕೋಬೇಕಾದ್ರೆ, ನಂದು ಫೈವ್ ಫೈ ಈಗ ಹೈಟು, ನೀವು ಫೈವ್ ಸೆವೆನ್ ಮೇಲೆಲ್ಲ ಇದ್ದರೆ ಏನು ತೊಂದರೆ ಆಗಲ್ಲ. ಈಗ ಶಾರ್ಪ್ you turn ತೆಗಿತಾ ಇದ್ದೀರಾ ಅಂತ ಅಂದಾಗ ಸ್ವಲ್ಪ ಇದು ಉದ್ದ ಇರೋದ್ರಿಂದ ಸ್ವಲ್ಪ ತೊಂದರೆ ಕೊಡುತ್ತೆ. ಅದು ಬಿಟ್ಟರೆ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿದೆ. ಇದನ್ನೇ ವರ್ಡಿಕ್ಟ್ ಅಂದ್ಕೋಬೇಡಿ, ಯಾಕಂದರೆ ಇವತ್ತಿನ ಪಯಣ ಬಂದ್ಬಿಟ್ಟು ನಮ್ಮದು ಮೈಸೂರು ಕಡೆಗೆ. ದುರ್ಗಾಂಬದ ಇಂಡಿಕೇಟ್ರ್ ಹಾಕ್ಕೊಂಡು ಇಂಡಿಕೇಟ್ರ್ ಹಾಕೋನು ಏನಕ್ಕೆ ಏನು ಗೊತ್ತಿಲ್ಲ. ಓಕೆ, ಸೊ ಇವತ್ತಿನ ಪಯಣ ಸ್ನೇಹಿತರೆ ಮೈಸೂರು ಕಡೆಗೆ. ಏನೋ ಒಂದು ಪರ್ಸ್ನಲ್ ಕೆಲಸ ಇದೆ, ಅದರಿಂದ ಹಾಗೇನೆ ರೀಲ್ಸಲ್ಲಿ ಬ್ಯಾಕ್ ವಾಟರ್ಸ್ದು, ಮೀನಾಕ್ಷಿಪುರದು, ನಮ್ಮ ವೇಣುಗೋಪಾಲ ಸ್ವಾಮಿ ಟೆಂಪಲ್ದೆಲ್ಲ ವೀಡಿಯೋಸ್ ನೋಡ್ತಾ ಆಸೆ ಆಗ್ತಿತ್ತು, ಮೈಸೂರಿಗೆ ತುಂಬ ದಿನ ಆಗಿದೆ ಹೋಗಬೇಕು ಅಂತ. ಆಬ್ವಿಯಸ್ಲಿ ಕ್ರೌಡೆಡ್ ಇರುತ್ತೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ. ನನಗೆ ಎಷ್ಟಾಗುತ್ತೆ ಅಷ್ಟು ಯಾವುದಾದ್ರೂ ಒಂದು ಒಳ್ಳೆ ಜಾಗಗಳನ್ನ ಕವರ್ ಮಾಡ್ತೀನಿ, ಒಂದೆರಡು ಎಪಿಸೋಡ್ ಥರ ಬಿಡ್ತೀನಿ ಈ ವಿಡಿಯೋನ. ಸೊ ಸ್ಟೇ ಟ್ಯೂನ್ಡ್ ಆಗಿರಿ. ಸದ್ಯಕ್ಕೆ ನಾವು ಫಸ್ಟು ಕದಂಬ ಪಂಚಮುಖಿ ಟೆಂಪಲ್ ಕ್ರಾಸ್ ಆಗಿಬಿಡೋಣ. ಹೆವಿ ಜಾಮ್ ಇರುತ್ತೆ, ಅದರಿಂದ ಪೆಟ್ರೋಲ್ ಹಾಕ್ಸ್ಕೊಂಡು ಫಸ್ಟ್ ಅದನ್ನು ಕ್ರಾಸ್ ಆದಮೇಲೆ ಮಾತಾಡೋಣ. ಸೊ ಇವತ್ತಿನ mic setup obviously D J I mic mini at minus three D B, high noise high noise cancellation on. So ಇದಿಷ್ಟು ಸೆಟ್ಟಿಂಗ್ಸು ಮೋಟೋ ವ್ಲಾಗ್ಸ್ ಮಾಡೋರ್ಗೋಸ್ಕರ ಮೈಕ್. ಸುಮ್ಮನೆ ನಿಂತಿದ್ರು ಒಂದು ಸಾವಿರ ಹಾಕ್ಯಮ್ಮ. ಸ್ನೇಹಿತರೆ, ನಂದೀಗ ಮೌಂಟ್ ಸೆಟಪ್ ಅಂದರೆ ಹ್ಯಾಂಡ್ಲ್ ಬಾರಲ್ಲಿ ಸ್ವಲ್ಪ ನೀವು ಚೇಂಜಸ್ ನೋಡ್ಬೋದು. ಇನ್ಸ್ಟಾಲೇಷನ್ ಆಗ್ಬೇಕಾದ್ರೆ ಇದೆಲ್ಲ ಸ್ವಲ್ಪ ಮೆಸ್ಸಿಯಾಗಿ ಮಾಡಿಬಿಟ್ಟಿದ್ರು ಆರ್ಟ್ ಆಫ್ ಮೋಟರ್ ಸೈಕಲ್ ಅವರು. ಹೇಳ್ದಂಗೆ ಫಿಟ್ಟಿಂಗ್ ವೈಸು ಅಷ್ಟು ಚೆನ್ನಾಗಿಲ್ಲ, not that much skilled mechanics. So ನಾನು ಇದನ್ನೆಲ್ಲ ಬಿಚ್ಚಿ ಸ್ವಲ್ಪ ರೀಅರೇಂಜ್ ಮಾಡಿಕೊಂಡೆ. ಆಮೇಲೆ ಈ ಸ್ವಿಚ್ ಅದೇನೋ ಕಟ್ ಮಾಡಿದ್ದಾರೆ, ಇಲ್ಲೂ ಕಟ್ ಮಾಡಿದ್ದಾರೆ. ತುಂಬ ಹಾರ್ಡಾಗಿ ಯೂಸ್ ಮಾಡ್ತಾರೆ ಗುರು ಗಾಡಿನ. ಸೊ ಆರ್ಟ್ ಆಫ್ ಮೋಟರ್ ಸೈಕಲ್ಗೆ ನೀವೇನೋ ಮೆಕ್ಯಾನಿಕ್ ಕೆಲ್ಸಕ್ಕೆ ಬಿಡಬೇಕಾದ್ರೆ ಮೇಕ್ ಶ್ಯೂರ್ ಸ್ವಲ್ಪ ವೇರ್ ಆ್ಯಂಡ್ ಟೇರ್ಸ್ ಇರುತ್ತೆ ನಿಮ್ಮ ಗಾಡಿಗೆ. This is my honest feedback.
ಆಮೇಲೆ ಇನ್ನೊಂದು ಮಾಹಿತಿ, ಜಿ ಎಸ್ ಟಿ ಅದು ಇದು ಅಂದ್ಕೊಂಡು ಈಗ ಎಲ್ಲಿ ನೋಡ್ರು ಫೋನ್ಪೇ ತೊಗೋತಾ ಇಲ್ಲ ರೈಡರ್ಸು. ದಯವಿಟ್ಟು ಕ್ಯಾಶ್ ತೊಗೊಂಡು ಓಡಾಡಿ. ತುಂಬ ಕಡೆ ಎಲ್ಲ ಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಏನಾಗ್ಬಿಟ್ಟಿದೆ ಅಂದರೆ, ಮುಂಚೆ ಸಣ್ಣ ಸಣ್ಣ ಅಂಗಡಿಯವರು ಎಲ್ಲರೂ ಫೋನ್ಪೇ ತೊಗೋತಾಯಿದ್ರು, ಕ್ಯಾಂಡಿಮೆಂಟ್ಸ್ ಅವರಾಗಲಿ, ಎಳ್ನೀರು ಮಾರೋರಾಗಲಿ. ಏನೋ ಒಂದು ದೇಶ ಮುಂದಕ್ಕೆ ಹೋಗ್ತಿದೆ ಅನ್ಬೇಕಾದ್ರೆ ಸಡನ್ನಾಗಿ, ಅಂದರೆ ಸಡನ್ನಾಗಿ ಏನಕ್ಕಿಂತ ಮಾಹಿತಿ ಕೊರತೆ ಇತ್ತು. ಸೊ ಜಿ ಎಸ್ ಟಿದು ಸುಮಾರು ಜನಕ್ಕೆ ನೋಟಿಸ್ ಬಂದಿದೆ ಅಂತ ನಾವು ಪೀಪಲ್ are like ಎಲ್ಲೋದ್ರೂ ಫೋನ್ಪೇ ತೊಗೊಳಲ್ಲ, ಹಂಗಾಗ್ಬಿಟ್ಟಿದೆ ಬೆಂಗಳೂರಲ್ಲಿ ತುಂಬ ಕಡೆ. I don't know ಬೇರೆ ಜಿಲ್ಲೆಗಳು ಹೆಂಗಿದೆ ಅಂತ, ಯಾಕಂದ್ರೆ ನಾನು ಆಮೇಲೆ ರೈಡ್ ಮಾಡಿಲ್ಲ ಆ ವಿಷಯ ಬಂದಮೇಲೆ. ಸೊ ನಂದೊಂದು ಇದು ರಿಕ್ವೆಸ್ಟು ರೈಡರ್ಸ್ಗೆ ಅಥವಾ ಟ್ರಾವೆಲ್ ಮಾಡೋರಿಗೆ, ಆದಷ್ಟು ಸ್ವಲ್ಪ ಕ್ಯಾಶ್ ಎತ್ಕೊಂಡು ಓಡಾಡಿ. Not that safe, but still ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಝೀರೋ ಮಾಡೋಣ, ಬೇಡ, ಹಿಂಗೆ ಇರಲಿ. ಟ್ವೆಲ್ ಕಿಲೋಮೀಟರ್ಸ್ ಆಗಿದೆ, ನೋಡೋಣ ಮೈಲೇಜ್ ಎಷ್ಟು ಬರುತ್ತೆ ಅಂತ. ನಮ್ಮದು ಫ್ಯೂಯಲ್ ಎಕ್ಸ್ ಪ್ರೋದು ಮ್ಯಾಪಿಂಗ್ ಬಂದ್ಬಿಟ್ಟು ಫೈವಲ್ಲಿದೆ ಈಗ. ಸಾಕು ನನಗೆ five, because heavy wind blast ಇರುತ್ತೆ ಈ ರೋಡಲ್ಲಿ ಪ್ರತಿ ಸಲ ಹೋದಾಗ್ಲೂ. ಆಮೇಲೆ ನಂದು ಇದೊಂದು ಮಾಹಿತಿ, ನೀವೇನಾದರೂ ಆಟೋ ಮೋಟರ್ ಸೈಕಲ್ ಹಾಕೊಂಡ್ರೆ ನಿಮ್ಮ ಹತ್ರ ಏನಾದರೂ ಪ್ರೋಸ್ಪೆಕ್ ಎಕ್ಸ್ಟೆಂಡರ್ ಇದೆ ಅಥವಾ ಒಳ್ಳೆ ವಿಂಡ್ಶೀಲ್ಡ್ ಇದೆ ಅಂದರೆ ಸಖತ್ತಾಗಿರುತ್ತೆ. ಇಲ್ಲ ನಮ್ಮ ಥರ ಇಷ್ಟೇ ಇಷ್ಟಿದೆ ಅಂದರೆ obviously that will I mean wind will hit your neck like anything. ಸರಿಯಾಗಿ ಮುಖಕ್ಕೆ ಹೊಡೆಯುತ್ತೆ, because ಇನ್ನೂ ಹೈಟಲ್ಲಿ ಕೂರ್ತಿರಲ್ವ ನೀವು. ಆಮೇಲೆ ಈಗ ನೀವು ಕೇಳ್ಬೋದು, ಇಷ್ಟೆಲ್ಲ ಮಾಡಿಸಿ ನೀವು ಏನಕ್ಕೆ ಬ್ರೋ ಇನ್ನೂ ವಿಂಡ್ಶೀಲ್ಡ್ ಹಾಕ್ಸಿಲ್ಲ ಅಂತ. ನಿಮಗೋಸ್ಕರ ಸ್ನೇಹಿತರೆ, because visibility ಹಾಳಾಗುತ್ತೆ. ನನ್ನ ಗೋಪುರಲ್ಲಿ ಏನು ತೋರ್ಸೋಕ್ಕಾಗಲ್ಲ, ನೀವು ಬರೀ ನನ್ನ ವಿಂಡ್ಶೀಲ್ಡ್ ನೋಡ್ತಾ ಇರ್ತೀರ. ನಾನು ತುಂಬ ವೀಡಿಯೋಸಲ್ಲಿ ನೋಡಿದ್ದೀನಿ, ತುಂಬ ಒಳ್ಳೊಳ್ಳೆ ಕಾಂಟೆಂಟ್ ಕ್ರಿಯೇಟರ್ಸ್ಗೂ ಯೂಟ್ಯೂಬ್ is so unfair ಅನಿಸುತ್ತೆ. ಇನ್ನೊಂದು ಕಡೆ ಈ ಹಾಕೊಳ್ಳೋ ವಿಂಡ್ಶೀಲ್ಡು ಅಷ್ಟೇ, ಫುಲ್ ರೋಡ್ನ ಬ್ಲಾಕ್ ಮಾಡಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಗ ಇಷ್ಟು ಹಿಂಗೆ, ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ಸ್ಯಾಟರ್ಡೆ, ಈಗ ಆರು ಕಾಲಲ್ವಾ, ಈಗ ಏಳು ಗಂಟೆ ಮೇಲೆ ಬನ್ನಿ, ಇಲ್ಲಿ ಹೆಂಗೆ ಜಾಮ್ ಇರುತ್ತೆ ಗೊತ್ತಾ. ಒಂದು ಒಳ್ಳೆ ಕೆಲಸ ಮಾಡಿದ್ರು, ನಮ್ಮ ಪಂಚಮುಖಿ ದೇವಸ್ಥಾನದಿಂದ ಹಿಂದಕ್ಕೆ ಒಂದು ಪೆಟ್ರೋಲ್ ಬಂಕ್ ಬಂದಿದೆ ಈಗ. ಮುಂಚೆ ಏನಾಗ್ತಿತ್ತು, ಅಲ್ಲಿ ಎಚ್ ಪಿಲಿ ಹಾಕ್ಸ್ಕೊಂಡು ವಾಪಸ್ ಫ್ಲೈಓವರ್ ಹತ್ಬೇಕಾಗಿತ್ತು ಕಾರಲ್ಲಿ ಹೋಗೋರು. ಸೊ ಅದೊಂದೇ ಪೆಟ್ರೋಲ್ ಬಂಕ್ ಇರೋದು. ಆಮೇಲೆ ನೀವು ಫ್ಲೈಓವರ್ ಹತ್ಬಿಟ್ರೆ ಮೈಸೂರು ಹತ್ರನೇ ಇಳಿಯೋದು. ಅಂದರೆ ತೊಗೋಬೋದು ಮಧ್ಯ ಮಧ್ಯೆ ಡಿವಿಯೇಷನು, ಬಟ್ ಆ ರೋಡ್ಗೆ ಹತ್ತಿದ ಮೇಲೆ ನಿಮ್ಗೆ ಆ ಮೂಡ್ ಬರಲ್ಲ ತೊಗೋಬೇಕು ಅಂತ. ಆಮೇಲೆ ಇನ್ನೊಂದು ನಾನು ಮಾಡಿಸಿದ್ದು ಬಂದ್ಬಿಟ್ಟು ಇದನ್ನು ಲಾಕ್ ಮಾಡಿಸ್ಬಿಟ್ಟೆ. ಸೊ ಇದಿದೆಯಲ್ಲ ಇದು, ಈ ಮಿರರ್ಸ್ ಬಂದ್ಬಿಟ್ಟು ಒಂದು ಒನ್ ತರ್ಟಿ ಮೇಲೆ ಹೋಗ್ತಿದ್ದಂಗೆ ಈವನ್ ಟೂರಿಂಗ್ ಮಿರರ್ಸು ಈ ಬೋಲ್ಟನ್ನು ಕರೆಕ್ಟಾಗಿ ಸೆಟ್ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಫುಲ್ಲು ಥ್ರೆಡ್ ಲಾಕ್ ಮಾಡಿಬಿಟ್ವಿ. ನನಗೆ ಹೆಂಗಿದ್ರು ಇದು ಅಡ್ಜಸ್ಟ್ಮೆಂಟ್ ಬೇಕಾಗಿರೋದು, ಇದು ನನಗೆ ಮೇಲ್ ಕೆಳಗೆ, ಆಮೇಲೆ ಇದಿಷ್ಟು ಮಿರರ್ದು ಅಷ್ಟೇ. ಇದನ್ನು ನಾನು ಮುಟ್ಟಕ್ಕೆ ಹೋಗಲ್ಲ, ಅದರಿಂದ ಇದನ್ನು ಥ್ರೆಡ್ ಲಾಕ್ ಮಾಡಿಸ್ಬಿಟ್ಟೆ. ಇನ್ಮೇಲೆ ಇದು ಅಲ್ಲಾಡಲ್ಲ, ಅದೊಂದು ಟೆಸ್ಟ್ ಮಾಡಬೇಕು. ಆಮೇಲೆ ಇನ್ನೊಂದು, ನಂದು ಫೋರ್ತ್ ಸರ್ವಿಸ್ ಆದಮೇಲೆ ಗಾಡಿ ಆಬ್ವಿಯಸ್ಲಿ ಸರ್ವಿಸ್ ಆದಮೇಲೆ ಒಂದು ಎರಡು ದಿನ ಆಹಾ ಅದೊಂದು ಮಜಾ ಕೊಡುತ್ತಲ್ಲ, ಎವ್ರಿ ಬೈಕರ್ಗೆ ಗೊತ್ತಿರುತ್ತದು. ಹೆವಿ ಸ್ಮೂತ್ ಆಗಿಬಿಟ್ಟಿದೆ. ಜಸ್ಟು ಟಾಪ್ ಅಪ್ ಮಾಡಿದ್ದಷ್ಟೇ ನಾವು, ಆಮೇಲೆ ಚೈನ್ ಲೂಪ್ ಮಾಡಿದ್ದಷ್ಟೇ ಕೆಲಸ.
ಆಮೇಲೆ ಇನ್ನೊಬ್ರು ಕೇಳ್ತಾ ಇದ್ರು ನಮ್ಮದು ಕೂಲೆಂಟ್ ಆಯಿಲು ಏನು ತೋರಿಸ್ತಾನೆ ಇಲ್ಲ ಅಂತ. ಇಲ್ಲಿ ಬರುತ್ತೆ ನಮ್ಮ ಕೂಲೆಂಟ್ ಆಯಿಲು ಸೀಟಿಂದ ಒಂಚೂರು ಹಿಂದಕ್ಕೆ ಏನೋ ಟೂಲ್ ಬಾಕ್ಸ್ ಎಲ್ಲ ಇಡ್ತಾರಲ್ಲ ಅಲ್ಲಿ ಟೂಲ್ ಬಾಕ್ಸ್ ಸೀಟ್ ಅಡಿಯಲ್ಲಿ ಬರೋದು. ಕೆಲವು ಗಾಡಿಗಳಿಗೆ ಸೈಡಲ್ಲಿ ಬರುತ್ತಲ್ಲ, ಆ ಜಾಗದಲ್ಲಿ ಟೂಲ್ ಕಿಟ್ ಹತ್ರ ಬರುತ್ತೆ ನಮ್ಮದು ಕೂಲೆಂಟು ಇದು ಕಂಟೈನರು, ಕೂಲೆಂಟ್ ಕಂಟೈನರು. ಸೊ ಅದರಲ್ಲಿ ಏನೂ ಕಾಣಿಸ್ತಾ ಇಲ್ಲ ಅಂತ ಆಬ್ವಿಯಸ್ಲಿ ಕಾಣಿಸಲ್ಲ ನಮಗದು. ಸೊ ಯಾಕಂದರೆ ಕಲ್ಲರ್ ಹಂಗಿದೆ. ಕೆಲವರು ಬ್ಲೂ ಯೂಸ್ ಮಾಡ್ತಾರೆ ಕೂಲೆಂಟು, ಕೆಲವರು ಆರೆಂಜ್ ಯೂಸ್ ಮಾಡ್ತಾರೆ. ಆರೆಂಜ್ ಯೂಸ್ ಮಾಡಿರೋದ್ರಿಂದ ಗೊತ್ತಾಗಲ್ಲ ನಮಗೆಲ್ಲಿರೋದು. ನಾನಲ್ಲಿ ಚೆಕ್ ಮಾಡಿಸ್ದೆ ಶೋರೂಮಲ್ಲಿ, ಅವ್ರು ಹೇಳಿದ್ರು ಮೂವತ್ತು ಸಾವಿರ ಕಿಲೋಮೀಟ್ರಿಗೆ ಒಂದ್ಸಲ ಚೇಂಜ್ ಮಾಡಿದ್ರೆ ಸಾಕು ಅಂತ. ನಮ್ದೀಗ ಎಷ್ಟು ಓಡಿದೆ? ಆಲ್ಮೋಸ್ಟ್ ಹದಿಮೂರುವರೆ ಸಾವಿರ ಓಡಿದೆ. ಸೊ ಇನ್ನೂ ಇನ್ನೂ ಇದಕ್ಕಿಂತ ಡಬಲ್ ಓಡಬೇಕು, ಆಮೇಲೆ ನಾವು ಕೂಲೆಂಟ್ ಆಯಿಲ್ ಚೇಂಜ್ ಮಾಡಿಸೋದು. ಸೊ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಇವರು ಹ್ಯಾಂಡ್ಲ್ ಬಾರ್ ಒಂಥರ. ಸ್ಯಾಡಲ್ ಮಾಡೋಕ್ಕಂತೂ ಕ್ರೇಜಿ, ಹೆವಿ ಖುಷಿ ಕೊಡುತ್ತೆ ಸ್ಯಾಡಲ್ ಮಾಡೋಕೆ, ಹಿಂಗೆ ನಿಂತ್ಕೊಳ್ಳೋಕ್ಕೆ ಗಾಡಿ ಮೇಲೆ. ಅದು ನೀವು ಹೈಟ್ ಇದ್ರಂತೂ ಆಬ್ವಿಯಸ್ಲಿ ನನ್ನ ಹೈಟ್ಗೆ ಈ ಎ ಡಿ ವಿ ಮಿಷಿನ್ಗಳಲ್ಲ, but still I am trying this ಅಂದರೆ ನೀವು ಅಂದ್ಕೋಬೋದು ಯಾರು ಹೈಟು ಮ್ಯಾಟ್ರ್ ಆಗಲ್ಲ ಅಂತ. ಬಟ್ ಹೈಟ್ ಇದ್ದರೆ ಹೆವಿ ಅಡ್ವಾಂಟೇಜು, ಸಿಕ್ಕಾಪಟ್ಟೆ ಮಜಾ ಮಾಡ್ತೀರಾ ಈ ಹ್ಯಾಂಡ್ಲ್ ಬಾರಲ್ಲಿ. ಅಷ್ಟೇ, ನೀವೇನೋ ಹೋಗ್ತೀರಾ ಅಂದರೆ ಆಟೋ ಮೋಟರ್ ಸೈಕಲ್ಗೆ ಈ ಹ್ಯಾಂಡ್ಲದ್ದು ಏನಾದರೂ ಮಾಡಿಸ್ಬೇಕು ಅಂತಿದ್ರೆ ನೀವು ದಯವಿಟ್ಟು ವೀಕ್ ಡೇಲಿ ಹೋಗಿ. ಸೊ ವೀಕೆಂಡಲ್ಲಿ ಹೋದರೆ ಅಷ್ಟಕ್ಕಷ್ಟೇ ಸರ್ವೀಸು. ನಾನು ಹೇಳಿದ್ದು ನೋಡಿ, ಇದು ಅಷ್ಟೇ ಏನೋ ಮಾಡಿದ್ದಾರೆ, ಸ್ವಲ್ಪ ಲೂಸ್ ಆಗಿಬಿಟ್ಟಿದೆ ನಮ್ಮ ಚಾರ್ಜಿಂಗ್ ಪಾಯಿಂಟು. ಇದನ್ನು ನಾನೇನೋ ಜುಗಾಡ್ ಮಾಡಿ ಅಂಟಿಸ್ಕೊಂಡೆ, ಇದು ಅಷ್ಟೇ ಲೂಸ್ ಮಾಡಿಬಿಟ್ಟಿದ್ದಾರೆ. ಲೂಸ್ ಅನ್ನೋಕ್ಕಿಂತ ಅವ್ರಿಗೆ ಇದು ಕೂರ್ಸೋಕೆ ಗೊತ್ತಾಗಿಲ್ಲ ಅಷ್ಟೇ. ಇಲ್ಲೆಲ್ಲ ತಂದು ಈ ಕಡೆಗೆ ಹಾಕಿದ್ರು. ಆಬ್ವಿಯಸ್ಲಿ ಅದೆಲ್ಲ ನನ್ನ ಕೆಲಸ ಮೌಂಡುದು, ಬಟ್ ಆದ್ರೂ ಒಂಚೂರಾದರೂ ಕಸ್ಟಮರ್ ರೆಸ್ಪಾನ್ಸ್ ಇರಬೇಕಲ್ಲ ಗುರು. ಹ್ಯಾಂಡ್ಲ್ ಬಾರ್ ಪೊಸಿಷನ್ ಅಷ್ಟೇ ಫುಲ್ ಈ ಕಡೆಗೆ ಆಗಿತ್ತು. ಯಾಕಂದರೆ ಆಟೋ ಮೋಟ್ರ್ ಸೈಕಲು ಅವರೇ ಜುನೇದ್ ಬೈನೇ ಕಂಡುಹಿಡ್ದಿರೋದು ಇದು, ಬಾಡಿ ಪೋಸ್ಚರ್ ಹಿಂಗಿರುತ್ತೆ ಹಂಗಿರುತ್ತೆ ಅಂತೆಲ್ಲ ಕೊರ್ಕೊಂಡು. ಬಟ್ ಆ ನನ್ನ ಮಕ್ಕಳು ಮೆಕ್ಯಾನಿಕ್ಗಳಿಗೇನೆ ಗೊತ್ತಿಲ್ಲ ಏನು ಮಾಡಬೇಕು, ಎಷ್ಟಕ್ಕೆ ಇಡಬೇಕು ಪೊಸಿಷನ್ ಅಂತ. ಕೂತ್ಕೊಳ್ಳಿ ಸರ್ ಅಂದರು, ಕೂತ್ಕೊಂಡೆ. ಓಕೆ, ಹಿಂಗೆ ಕೂತ್ಕೊಂಡೆ, ಫುಲ್ ಮುಂದಕ್ಕೆ ಮಾಡಿದರು. ಇದ್ರದ್ದೆಲ್ಲ ಪೊಸಿಷನ್ ಏನು ನೋಡೇ ಇಲ್ಲ, ಈ ಕ್ಲಚ್ ಪೊಸಿಷನ್ಗಳು ಎಲ್ಲ ಹಿಂಗೆ ಮೇಲ್ಗಡೆ ಹಿಂಗೆ ಎತ್ಬಿಟ್ಟಿದ್ರು. ನಾನು ಏನು ಗುರು ಫುಲ್ ಕೈ ನೋವು ಬರ್ತಿದೆಯಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ನಾನು ರಾಯಲ್ ಎನ್ಫೀಲ್ಡಲ್ಲಿ ಬಿಟ್ಟಾಗ ಗೊತ್ತಾಯಿತು, ಇನ್ನೊಬ್ರು ಬಂದಿದ್ದು ಆಟೋ ಮೋಟರ್ ಸೈಕಲ್ದೆ ಹ್ಯಾಂಡ್ಲ್ ಬಾರ್ ಹಾಕ್ಸಿರೋರು. ಸರ್ ಒಂಚೂರು ಎಲ್ಲ ಇದೆಲ್ಲ ಕೆಳಗಡೆ ಮಾಡಿಸ್ಬೇಕು ಅಂತ ಅಂದರು. Product wise no complaint, it's an amazing product ಅಂತ ಹೇಳ್ಬೋದು. ಸೋಫಾರ್ ನಾನೀಗ ಬಂದಲ್ಲ, ಆಲ್ಮೋಸ್ಟ್ ಹನ್ನೆರಡು ಕಿಲೋಮೀಟ್ರ್ ಬಂದೆ, ಸಿಟಿಲೂ ಬಂದೆ, ಟ್ರಾಫಿಕಲ್ಲಿ ಈ ಕಡೆಗೆ ಹೈವೇಗೂ ಬಂದಿದ್ದೀನಿ. ಮನೆಗೆ ಹೋದ್ಮೇಲೆ ಬ್ಯಾಕ್ ಪೇನ್ ಬರುತ್ತಾ ಅನ್ನೋದು ಇಂಪಾರ್ಟೆಂಟು. ಕೆಲವೊಂದು ಸಲ ಆಮೇಲೆ ಪೇನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಪೋಸ್ಚರ್ ತುಂಬ ಚೆನ್ನಾಗಿದೆ, ವೆರಿ ವೆರಿ ಕಮಾಂಡಿಂಗ್ ಪೊಸಿಷನ್. ಈ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾದಲ್ಲೇ ಯಾವಾಗಲೂ ನನ್ನ ಗಾಡಿ ಪಂಚರ್ ಬೀಳೋದು. ಸೊ ನಾನು ಆದಷ್ಟು ಆ ಕಡೆ ರೋಡಿಂದ ಈ ಕಡೆ ಇಳಿಸೋದೆಲ್ಲ ಇತ್ತೀಚೆಗೆ. ಯಾವಾಗ ಬಿಡದಿ ಹತ್ರ ಬಂದಾಗ, ಇದು ಈಗಿನ ಕತೆ ಎಲ್ಲ ಸ್ನೇಹಿತರೆ ನಂದು. ಸದ್ಯಕ್ಕೆ ಇವತ್ತೇನೂ ಆಗಿಲ್ಲ ಅಂತ ಸಾಕು ದೇವ್ರೆ, ಆಮೇಲೆ ತಥಾಸ್ತು ಅಂದ್ಬಿಟ್ಟಿರೋ ಅದಕ್ಕೂ. ನಂದು ಇದು ಡಿಸ್ಕವರಿಂದ ಇರೋ ಕತೆ. ನಾನು ಅವಾಗ ಬೆಂಗಳೂರಿಗೆ ಓಡಾಡ್ತಿದ್ನಲ್ಲ, ಅಂದರೆ ವಾರಕ್ಕೊಂದ್ಸಲ, ಇಲ್ಲಿ ಓದ್ತಾ ಇದ್ದೆ ಮೈಸೂರಲ್ಲಿ, ನಮ್ಮ ಫ್ಯಾಮಿಲಿ ಇದ್ರು ಅಂತ ಇಲ್ಲಿಂದ ಓಡಾಡ್ತಿದ್ದೆ ವಾರಕ್ಕೊಂದ್ಸಲ ಮನೆಗೆ. ಡಿಸ್ಕವರಲ್ಲಿ ಒಂದೊಂದು ಸಲ ಬರ್ತಾಯಿದ್ದೆ, ಅವಾಗಲೂ ಅಷ್ಟೇ. ಅವಾಗ ಇಲ್ಲೊಂದು ಸ್ಮಶಾನ ಬರೋದು, ಈ ರೋಡ್ ಇರಲಿಲ್ಲ, you can relate ಅನಿಸುತ್ತೆ. ಮಧ್ಯ ಮರ ಡಿವಿಯೇಷನ್ ಆ ಕಡೆಗೆ, ಅಲ್ಲಿ ಗಾಡಿ ನೈಟೋ ನೈಟ್ ಪಂಚರು. ಓಕೆ, ಅದಾದಮೇಲೆ ಡಾಮಿನಾರ್ ನಿಮ್ಗೆ ಗೊತ್ತೇ ಇದೆ, ಡಾಮಿನಾರ್ದು ಅಷ್ಟೇ, ಇಲ್ಲ ಒಂದು ಸಲ ಪಂಚರ್ ಬಿದ್ದಿತ್ತು, ನಾವು ಮನೆಗೆ ಹೋದ್ಮೇಲೆ ಚೇಂಜ್ ಮಾಡ್ಕೊಂಡ್ವಿ. ಹಿಮಾಲಯಂದು ಅಷ್ಟೇ, ಟ್ಯೂಬ್ಲೆಸ್ ಕನ್ವರ್ಷನ್ ಆದಮೇಲೆ ಪಂಚರ್ ಬಿತ್ತು ಇಲ್ಲಿ. ಸೊ ನಾನು ಹೇಳೋದು ಈ ಥರ ಇಂಡಸ್ಟ್ರಿಯಲ್ ಏರಿಯಾಗಳು, ಪೀಣ್ಯ ಆಗಲಿ, ಬಿಡದಿ ಆಗಲಿ, ಮೈಸೂರು ಹತ್ರ I think Belavadi, so ಎಲ್ಲ ಕಡೆ ಆ ಕಡೆ ಓಡಾಡ್ಬೇಕಾದ್ರೆ ಆದಷ್ಟು ರೋಡಿಂದ ಇಳ್ಸೋದು ಸ್ವಲ್ಪ ಕಮ್ಮಿ ಮಾಡಿ. ಮೆಟಲ್ ಪೀಸಸ್ಗಳು ಬಿದ್ದಿರುತ್ತೆ, ಮೊಳೆಗಳು ಬಿದ್ದಿರುತ್ತೆ. ನಂದು ಆ್ಯಕ್ಚುಲಿ ಇವತ್ತು ಏನೋ ಒಂದು ಬ್ಯಾಂಕ್ದೇನೋ ಕೆಲಸ ಇದೆ, ಏನಿದೆ ಅದರಲ್ಲಿ ಹೇಳೋದ್ರೆ ಏನು ಮುಚ್ಚುಮರೆ ಇಲ್ಲ, ಏನು ದುಡ್ಡು ತೆಗಿಯೋಕೆ ಹೋಗ್ತಾಯಿಲ್ಲ ನಾನು. ಬೇಸಿಕಲಿ ನಮ್ಮದು ನೆಕ್ಸಾನ್ದು ಏಳು ವರ್ಷ ಇ ಎಮ್ ಐ ತೊಗೊಂಡಿದ್ದೆ. ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಪ್ರಿನ್ಸಿಪಾಲ್ ಮೇಲೆ ಬ್ಯಾಂಕ್ ಆಫ್ ಬರೋಡೋದು ಅದೊಂದು ಚೆನ್ನಾಗಿತ್ತು. ನಿಮ್ಗೆ ದುಡ್ಡಾದಾಗ ದುಡ್ಡಾದಾಗ ಪ್ರಿನ್ಸಿಪಾಲ್ ಅಗೇನ್ಸ್ಟ್ ಹಾಕೊಂಬರ್ಬೋದು. ಐದು ವರ್ಷಕ್ಕೆ ಕ್ಲಿಯರ್ ಮಾಡಿದ್ದೀನಿ car loan. So N O C ಒಂದು ಕಲೆಕ್ಟ್ ಮಾಡಬೇಕು, ಯಾಕಂದ್ರೆ ಮರ್ತ್ಬಿಡ್ತೀವಿ ನಾವು. H P cancellation, N O C ಎಲ್ಲ ನಾಳೆ ತೊಗೊಳ್ಳೋಣ ನಾಳೆ ತೊಗೊಳ್ಳೋಣ ಅಂದ್ಕೊಂಡು ಹಳೆ ಬೈಕ್ದು ಹಂಗೆ ಆಗಿತ್ತು. ಸೇಲಿಗೆ ಬಂದಾಗ ಏನೋ ಎಚ್ ಪಿ ಕ್ಯಾನ್ಸಲೇಷನ್ ಆಗಿಲ್ವ ಅಂತ ನಾನು ಆಮೇಲೆ ಬಜಾಜ್ ಫೈನಾನ್ಸಲ್ಲೆಲ್ಲ ಇಮೇಲೆಲ್ಲ ಹಾಕಿ ಮತ್ತೆ ತೊಗೊಂಡಿದ್ದು. ಸೊ ಆ ಥರ ಆಗೋದು ಬೇಡ ಅಂತ ಈ ಸಲ ಲೋನ್ ಮುಗ್ದಿದೆ ಹೆಂಗಿದ್ರು ಇಮಿಡಿಯೇಟಾಗಿ ತೊಗೊಂಬಿಡ್ತೀನಿ. ಆಹಾ, ಎಷ್ಟು ಚೆನ್ನಾಗಿದೆ ನೋಡಿ ಕಳ್ಳಾಟ. ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗೋದು, ಹಿಂಗೆ ಹೋದರೆ ದುಡ್ಡಿಲ್ಲ. ಎಲ್ಲರಿಗೂ ಗೊತ್ತಾಗಿದೆ ಇದು. ಯಾವ ಒಬ್ಬ ಇದ್ದಾನೆ ಯೂಟ್ಯೂಬರು, ಅವನು ಈ ಥರ ಟ್ರಿಕ್ಕೇ ಹೇಳ್ಕೊಡೋದು ಯೂಟ್ಯೂಬಲ್ಲಿ. ನೋಡಿ ಸ್ನೇಹಿತರೆ, ಮೈಸೂರು ರೋಡಲ್ಲಿ ಈಗ ಲೆಫ್ಟ್ ಸೈಡ್ ಇರುವಂಥ ಹೊಸ ಡಿವೈಡ್ರ್ ಕ್ಲೋಸ್ ಆಗಿದೆ, ಮುಂದಕ್ಕೆ ಇಲ್ಲಿ ಬಂದು ಇಲ್ಲಿ ತೊಗೋಬೋದು. ಕರೆಕ್ಟು ಮ್ಯಾ ಲೊಕೇಶನ್ನು, ಮ್ಯಾಪು, ಆಮೇಲೆ ನೀವು ಎಷ್ಟು ಸ್ಪೀಡಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು. ಈ ರೋಡಲ್ಲಿ ಎಲ್ಲ ಕಡೆ ನೀವು ಹಂಡ್ರೆಡಲ್ಲಿ ಹೋಗ್ಬೋದು, ಬಟ್ ಒಂದು ಎರಡು ಪಾಯಿಂಟಲ್ಲಿ ಮಾತ್ರ ಹೋಗಂಗಿಲ್ಲ. ಅಲ್ಲಿ ಎ ಐ ಕ್ಯಾಮ್ರಾಗಳಿದೆ, ಅದು ಹೆಂಗೆ ಡಿಸ್ಟೆನ್ಸ್ ಕ್ಯಾಲ್ಕುಲೇಟ್ ಮಾಡುತ್ತೆ ಅನ್ನೋದೆಲ್ಲ ಚೆನ್ನಾಗಿ ಮಾಹಿತಿ ಕೊಡ್ತಾರೆ. ಮಾಹಿತಿ ಅನ್ನೋದಕ್ಕಿಂತ ಕಳ್ದಾರಿ ತೋರಿಸೋದು. ಓಕೆ, ವಾಟಿಕಾ ವಾಟಿಕಾ ರೆಸ್ಟೋರೆಂಟ್. ಸೊ ಒಬ್ರು ಯಾರೋ ಮೆಸೇಜ್ ಹಾಕಿದ್ರು, ನಮ್ದು ಇಲ್ಲೇ ಕೆಲಸ ಮಾಡ್ತೀನಿ ನಾನು ಅಂತ. ಆಯ್ ಗುರು, ನೀನೇನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ನಮಸ್ಕಾರ, thank you ನೀನು ನೀವು ಮೆಸೇಜ್ ಮಾಡಿದ್ದಕ್ಕೆ. ಆಮೇಲೆ ಈಗ ಹ್ಯಾಂಡ್ಲ್ ಬಾರ್ ಬಗ್ಗೆ ಹೇಳಬೇಕು ಅಂದರೆ ಸ್ನೇಹಿತರೆ, ನನಗೂ ಒಂದು ಡೌಟ್ ಇತ್ತು, ಈ ಹ್ಯಾಂಡ್ಲ್ ಬಾರ್ ಹಾಕಿದ್ಮೇಲೆ ಏನಾದರೂ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತಾ ಅನ್ನೋದು ನನಗೊಂದು ಕ್ಯೂರಿಯಾಸಿಟಿ ಡೌಟ್ ಇತ್ತು. ಹಾಕ್ಸ್ಕೋಬೇಕಾದ್ರೆ I was little sceptical. ನಾನು ತುಂಬ ಜನ ಕೇಳ್ತಾ ಇದ್ದೆ ಹಾಕ್ಸಿರೋರ್ನ, ಏನು ಮಾಡೋಣ ಇದು ವೈಬ್ರೇಷನ್ ಇದೆಯಾ ಅದು ಇದು ಅಂತ. Thank you. ಒಬ್ಬರು ಗಣೇಶ್ ಅಂದ್ಬಿಟ್ಟು ಹಿಮಾಲಯನ್ ಗ್ರೂಪಲ್ಲಿ ಇರೋರು, ಅವರೇ ಪಾಪ ಕಾಲ್ ಮಾಡಿ ಈ ಸೈಡ್ ಸರ್ ಎ ಎಮ್ಗೆ ಹೋದ್ರೆ ನೀವು ಅವ್ರು ಹೇಳಲ್ಲ, ಅಂಡ್ರಲ್ಲಿ ಕೆಳಗಡೆ ಥ್ರೆಡ್ ಬೋಲ್ಟ್ಗಳು ಬರುತ್ತೆ, ಬೋಲ್ಟ್ ಏನು ಹೇಳ್ತಾರೋ ಗೊತ್ತಿಲ್ಲ ಅದನ್ನು. ಈ ಹ್ಯಾಂಡ್ಲ್ ಅದ್ರ ಮೇಲೆ ಕೂರುತ್ತಾಯ್ತಾ, ಬೇಸಿಕಲಿ ಒಂಥರ ನಟ್ತಾರ. ನಾನು ಆ ವೀಡಿಯೋಲಿ ಹಾಕಿದ್ದೀನಿ, ಇನ್ಸ್ಟಾಲೇಷನ್ ವೀಡಿಯೋಲಿ, ದಯವಿಟ್ಟು ಚೆಕ್ ಮಾಡಿ. ಸೊ ಅದನ್ನು ಅವ್ರು ಸಜೆಸ್ಟ್ ಮಾಡಲ್ಲ, ಇರೋದನ್ನೇ ಹಾಕ್ಬಿಡ್ತಾರೆ. ನಮ್ಮ ಸ್ಟಾಕಲ್ಲಿ ಬರುವಂಥ ಹ್ಯಾಂಡ್ಲ್ ಬಾರು ಅದಕ್ಕೆ ಅಷ್ಟು ನೀಟಾಗಿ ಕೂರಲ್ಲ. ಆಮೇಲೆ ಏನಾಗುತ್ತೆ, ನಿಮಗೆ ಬ್ರೇಕ್ ಹೊಡೆದಾಗ ಹಿಂಗೆ ಜರ್ಕ್ ಆಗೋದು, ಅಂದರೆ ಇದಕ್ಕೂ ಅದಕ್ಕೂ ಅಲೈನ್ಮೆಂಟ್ ಸರಿ ಇಲ್ಲ ಅಂತ ಅರ್ಥ ಬೇಸಿಕ್ಲಿ. ಸೊ ನೀವು ಅಲ್ಲಿ ಹಾಕ್ಸ್ಕೋಬೇಕಾದ್ರೆ ಕೆಳಗಡೆ ಇರುವಂಥ ನಟ್ಗಳನ್ನು ಚೇಂಜ್ ಮಾಡಿಸಿ, ಅವ್ರ ಹತ್ರ ಇರುತ್ತೆ ಅದೇ. ಸೊ ಈ ಹ್ಯಾಂಡ್ಲಿಗೆ ಸೆಟ್ ಆಗುವಂಥದ್ದು ನೆಟ್ ಬೋಲ್ಟ್ಗಳಿದೆ, ಅದನ್ನು ಹಾಕ್ಸ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕ್ವಶನು, ಕೆಲವರು ಹ್ಯಾಂಡ್ಲ್ ಬಾರ್ ಚೇಂಜ್ ಮಾಡಿಸ್ತಾ ಇದ್ದೀರಾ because handle bar bend ಆಗಿದೆ, ಎಲ್ಲೋ ಬಿದ್ದಿರ್ತೀರ ನೀವು. ಸೊ ಹ್ಯಾಂಡಲ್ ಬಾರ್ ಬೆಂಡ್ ಆಗಿದೆ, ಅದರಿಂದ ಓಕೆ ಹಾಕ್ಸೋದು ಹಾಕ್ಸ್ತೀನಿ ಈ ಸಲ ಏ ಒಂದು ಹಾಕ್ಸೋಣ ಅಂತ. ಸೊ ನಿಮ್ದೇನೋ ಹ್ಯಾಂಡಲ್ ಬಾರ್ ಬೆಂಡ್ ಆಗಿದ್ರೆ ಈ ಆರ್ಟ್ ಆಫ್ ಮೋಟರ್ ಸೈಕಲ್ ಹಾಕ್ಸ್ಕೊಂಡ್ರೆ ಪ್ರಾಬ್ಲಮ್ ರಿಸಾಲ್ವ್ ಆಗಲ್ಲ. Ninety nine point nine percent of the times ನೀವು ಗಾಡಿಯಿಂದ ಡ್ರಾಪ್ ಆದಾಗ ಅಥವಾ ರೈಟ್ಗೆ ಲೆಫ್ಟ್ಗೆ ಬಿದ್ದಾಗ ಆಕ್ಸಿಡೆಂಟಲ್ ಕೇಸಸ್ ಬಿಟ್ಟು ಹಿಮಾಲಯಂದು ಹ್ಯಾಂಡಲ್ ಬಾರ್ ಬೆಂಡ್ ಆಗೋದೇ ಇಲ್ಲ, ಅಷ್ಟು ಗಟ್ಟಿ ಇದೆ. ಸೊ ಆಕ್ಸಿಡೆಂಟ್ ನಾನು ಹೇಳ್ತೀನಿ, ಆಕ್ಸಿಡೆಂಟ್ ಒಂದು ಬಿಟ್ಟು ಎಲ್ಲೋ ಬಿದ್ದಿದ್ದೀರಾ ಅಥವಾ ಎಲ್ಲೋ ಹಿಂಗೆ ಗೋಡೆ ಹೊಡ್ಕೊಂಡಿದ್ದೀರಾ ಅಂತ ಅಂದಾಗ ನಂದೇ ಆಗಿತ್ತಲ್ಲ. ಸೊ ಆ್ಯಕ್ಚುಲಿ ಬಂದ್ಬಿಟ್ಟು ಹ್ಯಾಂಡಲ್ ಬಾರ್ ಬೆಂಡ್ ಆಗಿರಲ್ಲ, ಇದಿದೆಯಲ್ಲ ಇದು ಅದ್ರ ಕೆಳಗಡೆ ಇದು where that handle will sit, okay, mould ಅಂತಾರೆ ಅದನ್ನು. ಸೊ ಕೆಲವ್ರು ನೀವು ಫೋರ್ ಟೆನ್ದು ಹ್ಯಾಂಡಲ್ ಬಾರ್ ಹಾಕ್ಸ್ಕೊಂಡು ಅದ್ರ ಕೆಳಗಡೆ ಮೀಟರ್ ಯಾರ್ದು ಆ ಸೆಟಪ್ನ ಕೂಡ್ಸ್ಕೊಂಡಿದ್ದಾರೆ. ಯಾಕಂದರೆ ಫೋರ್ ಟೆನ್ದು ಇದ್ರ ಜೊತೆ ಕೂರಲ್ಲ, ಈ ಇದೆಯಲ್ಲ ಇದು, ಈ combination what I am talking about. ಬೇಕಾದ್ರೆ ಫೋಟೋ ಇಲ್ಲಿ ಹಾಕಿರ್ತೀನಿ, ಯಾಕಂದ್ರೆ ರೈಡ್ ಮಾಡಿಸ್ ತೋರ್ಸೋಕ್ಕಾಗಲ್ಲ. ಸೊ ಅದು ಬೆಂಡಾಗಿರುತ್ತೆ, ಹ್ಯಾಂಡ್ಲ್ ಬೆಂಡ್ ಆಗಿರಲ್ಲ. ನೀವು ಬೇಕಾದ್ರೆ ಹ್ಯಾಂಡಲ್ ಬಾರ್ ಚೇಂಜ್ ಮಾಡಿಸ್ಕೊಂಡು ಟ್ರೈ ಮಾಡಿ, ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಹಿಂಗೇ ಇರುತ್ತೆ ರೈಟ್ಗೆ ಲೆಫ್ಟ್ಗೆ ಎಳ್ದಂಗೆ. ಇನ್ನು ಸ್ಟೆಬಿಲಿಟಿ ವಿಷಯ, art of motor cycle handle bar ಹೆಂಗಿದೆ ಅಂತ ಸಿ, ಏಯ್ಟಿ ಸ್ಪೀಡು ಅಲ್ಲಿ ರೈಟ್ಗೆ ಎಳೆದಿದ್ದು ಹ್ಯಾಂಡ್ಲ್ ಅಲ್ಲ, ಆ್ಯಕ್ಚುಲಿ ನಮ್ಮದು ವೀಲ್ ಅಲೈನ್ಮೆಂಟ್ ಹೋಗಿದೆ, ನಾನು ವೀಡಿಯೋಲ್ಲಿ ಹೇಳಿದ್ದೀನಿ. ರಾಯಲ್ ಎನ್ಫೀಲ್ಡ್ ಅವರು ಹೇಳೋರು, ಅದನ್ನು ಒಪ್ಕೊಂಡ್ರು ಅವರು, ಟ್ಯೂಬ್ಲೆಸ್ ಮಾಡಿದ್ಮೇಲೆ ಇಲ್ಲಿ ಅಲೈನ್ಮೆಂಟ್ ಹಾಳಾಗಿದೆ ಅಂತ. ಯಾವುದೋ ಸೈಕಲ್ ಶಾಪ್ಗೆ ಹೋದ್ರೂ ಅಲೈನ್ಮೆಂಟ್ ರೆಡಿ ಮಾಡಿಕೊಡ್ತಾರೆ, ಟೈರ್ ಬಿಚ್ಚೋ ಅವಶ್ಯಕತೆ ಇಲ್ಲ, ವೆಯ್ಟ್ನ ಹಾಕ್ಬಿಟ್ಟು ತಿರುಗಿಸ್ತಾರೆ ಅಷ್ಟೇ. ಅದೊಂದು ಮಾಡಿಸ್ಬೇಕು ನಾನು, ಬಟ್ ಅವ್ರು ಒಪ್ಕೊಂಡಿರೋದ್ರಿಂದ I I make sure I get it done from Royal Enfield. ಯಾಕಂದ್ರೆ ನಾವೆಲ್ಲ ಇನ್ನೊಂದು ಕಡೆ ಮಾಡಿಸಿ ಇನ್ನೊಂದು ಥರ ತೊಂದರೆ ಆಗೋದು ಬೇಡ ಅಂತ ಅಷ್ಟೇ. ನೋಡಿ, ಓ ಎಳೀತಾ ಇದೆ ರೈಟ್ಗೆ. This is because alignment issue, handle bar ಏನಿಲ್ಲ. ಓ ಓ ಓ ಓ ಹ್ಯಾಂಡಲ್ ಬಾರ್ ಸ್ಟೇಬಲ್ ಆಗಿದೆ. ವಾವ್, ಇಲ್ಲಿ ಡ್ರೋನ್ ಆಡ್ಸೋ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನಾನು ಯಾವಾಗ ಕಲಿತೀನೋ ಡ್ರೋನ್ ಕಂಪ್ಲೀಟಾಗಿ ಆಡ್ಸೋದು. ನೋಡು ಗುರು, ಬ್ಯೂಟಿಫುಲ್ ಅರ್ಲಿ ಮಾರ್ನಿಂಗ್ ರೈಡ್ಸು, ಅದಕ್ಕೆ ಆಚೆ ಬನ್ನಿ ಅನ್ನೋದು.
ಸ್ಯಾಡಲ್ ಮಾಡೋಕ್ಕಂತೂ ಸಖತ್ತು, ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಗಾಡಿ ಸ್ಯಾಡಲ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಇದಿಷ್ಟು ಇನಿಷಿಯಲ್ ಫೀಡ್ಬ್ಯಾಕ್ ಅನ್ನೋಕ್ಕಿಂತ ಲಾಂಗ್ ಟರ್ಮ್ ಫೀಡ್ಬ್ಯಾಕ್ ಅಂದ್ಕೊಳ್ಳಿ. ಹೈವೇಗೆ ಬಂದಿದ್ದೀನಿ, ಆಲ್ಮೋಸ್ಟ್ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಹೊಡೆದಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಇದರಿಂದ ಬೇರೆದೇನೋ ಸಮಸ್ಯೆ ಬರುತ್ತಾ? ಕೆಲವ್ರಿಗೆ ಬ್ರೇಕ್ ಹೊಡೆದಾಗ ಈ ಸೆಟ್ ಹಿಂಗೆ ಅಲ್ಲಾಡೋದು ಎಲ್ಲ ಆಗಿದೆ. Because ಕೆಳಗಡೆ ಪಾಯಿಂಟ್ ನಾನು ಹೇಳ್ದಂಗೆ ಆ ಬೋಲ್ಟ್ಗಳು ಚೇಂಜ್ ಮಾಡಿರಲ್ಲ. ಜನರಲಿ ನೀವು ಹೋದಾಗ ಆನ್ಲೈನಲ್ಲಿ ಬುಕ್ ಮಾಡಿದ್ರು ದೇಲ್ ಸೆಂಡ್ ಓನ್ಲಿ ಇದು ಬಾರ್ ಎಂಡ್ಸು, ಓಕೆ. ಆಮೇಲೆ ಹ್ಯಾಂಡಲ್ ಬಾರು, ಅದಕ್ಕೆ ಬೇಕಾಗಿರೋಂಥ ಬೋಲ್ಟ್ಗಳು. ಕೆಳಗಡೆದು ಈ ಕೋನ್ ಸೆಟ್ ಬೋಲ್ಟ್ಗಳು ಕಳ್ಸಲ್ಲ ಅವರು. ಕೋನ್ ಸೆಟ್ ಬೋಲ್ಟ್ ಅಲ್ಲ ಅದಕ್ಕೆ ಹೇಳೋದು, ಬೇರೆ ಹ್ಯಾಂಡಲ್ ಬಾರ್ ಬೋಲ್ಟ್ಸು. ಕೆಳಗಡೆ ಥ್ರೆಡ್ ಥ್ರೆಡ್ಸ್ ಥರ ಬರುತ್ತೆ ಅದು. ಸೊ ಅದ್ರ ಮೇಲೆ ಹಿಂಗೆ ಕೂರ್ಬೇಕದು. ಸೊ ಅದನ್ನು ಕಳ್ಸಲ್ಲ, ಅದರಿಂದ ಹಂಗೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಇನ್ನೂ ನಿಮ್ಗೆ ಆರ್ಟ್ ಆಫ್ ಮೋಟರ್ ಸೈಕಲ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕ್ಸಿ, ದಯವಿಟ್ಟು ಕಮೆಂಟ್ ಸೆಕ್ಷನ್ ಹಾಕಿ ಅಂತ ಹೇಳ್ತಾ signing off motors Suddi. Take care.